ಆಕಾಶದಂಚಿನ ಸಿರಿಲೋಕದೊಡೆಯೇ ಲೋಕೇಶ ಹರಿ ಕೊರಳಾಗೆ, ಲೋಕೇಶ ಹರಿ ಕೊರಳಾಗೆ.
ತಾಯಿಗೊಂದಿದೆ ಬಬ್ರುವಾಗನ ಕಾಣುತ್ತ
ತಿರುಗು
ಕೋಪದಳೆಂದಳೋ ಜನನೀ.
ಅಮ್ಮ, ಏನು ಇದು?
ಅಮ್ಮ
ಮಗನೇ ನೀ ಮತಿಗೆಟ್ಟು ನಡೆವರಿ ಕುಂತಿ ಮಗನ ವಾರಿಯ ಗತಿ ತಡೆವರೇ. ಮಗನೇ ನೂಕನೊಡನೆ ಬಗೆ ಬೀಳುವರಿದರೆ ಬದುಕುವುದು ಮಗನೇ ಮಗನೇ ಮಗನೇ.
ಬಬ್ರುವಾಹನ, ಮತಿಗೆಟ್ಟು ನಡೆದೆ ನೀನು, ಮತ್ತೆ ಹೀನರಂತೆ ವರ್ತಿಸುತ್ತಾ ಇದ್ದೀಯ.
ಅಮ್ಮ, ಯಾಕೆ ಮಾತೆ? ಹ್ಮ್
ಹೌದೇನೋ? ನಮ್ಮಲ್ಲಿಗೆ ಬಂದಂತ ಒಂದು ಕುದುರೆಯನ್ನು ನೀನು ಕಟ್ಟಿ ಹಾಕಿದ್ದೀಯ,
ಹಸ್ತಿನಾವತಿಯಿಂದ ಪಾಂಡವರು ಪೂಜಿಸಿ ಬಿಟ್ಟಂತಹ ತುರಗವನ್ನು ಬಂಧಿಸಿದ್ದೇನೆ.
ಯುದ್ಧದ ಸಿದ್ಧತೆಯನ್ನು ಮಾಡಿದ್ದೀಯ.
ಹೌದು, ಯುದ್ಧಕ್ಕೆ ಹೋಗುವ ಮೊದಲು ನಿನ್ನ ಆಶೀರ್ವಾದವನ್ನು ಪಡೆದು ಹೋಗೋಣೆಂದು ಬಂದಿದ್ದೇನೆ.
ಕಂದ, ನಿನಗೆ ಆಶೀರ್ವಾದವನ್ನು ಕೊಡುವುದೇ ಇಲ್ಲ ನಾನು.
ಸ್ವಲ್ಪ
ಮತ್ತೆ ಆ ಪೂಜಿಸಿ ಪೂಜಿಸಿ ಬಿಟ್ಟವರು ಯಾರು ಕುದುರೆಯನ್ನು?
ಮಧ್ಯಮ ಪಾಂಡವ ಅರ್ಜುನ.
ಅರ್ಜುನ ಅರ್ಜುನ ಬೇರೆ ಬೇರೆ ಹೇಳಿದ್ರು ಬಾರಿಸಿ ಮುಸುರಿಗೆ.
ಯಾಕೆ ತಾಯಿ?
ಹೌದೇನೋ? ಅವರಿಗೆ ಮರ್ಯಾದೆ ಕೊಡಬೇಕು. ಅವರು ನನ್ನ ಜನ್ಮದಾತ ಕಂದ.
ಅಮ್ಮ
ತಪಬಲಿನಿ ಕೊಂಬುದೆಲೆ ತಾಯೇ ಎನ್ನ ಗರ್ಭನೆಂದು ಗರಿಯದಾದೆ ಎಲೆ ತಾಯೇ. ಶಕ್ತಿ ಬಂದಕ್ಕಾಗಿ ನಾನು ಎಲೆ ತಾಯೇ ಕೃಷ್ಣ ಮಿತ್ರನೋ ಕಟ್ಟಿದೆನೆ ತಾಯೇ. ತಪಬಲಿನಿ ಕೊಂಬುದೆಲೆ ತಾಯೇ ಎನ್ನ ಗರ್ಭನೆಂದು ಗರಿಯದಾದೆ ಎಲೆ ತಾಯೇ. ಜನನೀ ಜನನೀ.
ಅಮ್ಮ, ತಂದೆ ಯಾರೆಂದು ಕೇಳಿದಾಗ ನೀನು ಕಾಲ ಬಂದಾಗ ಉತ್ತರಿಸುತ್ತೇನೆ ಮಗನೇ ಎಂದು ಹೇಳಿದೆ. ಆದರೆ ಬಂದಂತಹ ತುರಗವನ್ನು ನಾನು ಬಂಧಿಸಿದ್ದೇನೆ. ಕಟ್ಟಿದಂತಹ ಒಂದು ಕುದುರೆ ಬದಲಾಗಿ ಸಾವಿರ ಕುದುರೆಗಳನ್ನು ಅರ್ಪಿಸಿ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿ ನಮ್ಮ ಈ ನಾಡಿಗೆ ಕರೆದುಕೊಂಡು ಬರುತ್ತೇನೆ ತಾಯಿ.
ಹೋಗಿ ಬಾಗಂದ ಶುಭವಾಯಿ.
ಅಂಬಿಗ ನಾನಿನ ನಂಬಿದೆ ಜಗದಂಬ ರಮಣನಿನ ನಂಬಿದೆ. ತುಂಬಿದವರಿಗೋ ನಂಬಿಗ ಅದ ತೊಂಬತ್ತು ಚಿತ್ರವೋ ಅಂಬಿಗ ಅದ ತೊಂಬತ್ತು ವಂದಿಸು. ದಾಕಾಠಿಣ್ಯವಿಲ್ಲದೆಂಬ ವಂದಿಸುವಳು ರಾಘವ ರಾಘವ.
ನೀವು ಕಾಡಿಗೆ ಹೊರಟುತ್ತಾಗ ನಾನು ಬರುತ್ತೇನೆ ಎಂಬುದಾಗಿ ಜೊತೆಗೂಡಿಕೊಂಡು ಬಂದವಳು ನಾನು ಮಾತ್ರವಲ್ಲ, ನಿಮ್ಮ ತಮ್ಮನಾದಂತಹ ಲಕ್ಷ್ಮಣ, ನಮ್ಮನ್ನ ಮೈದುನ, ನಾವು ಸೇರಿ ಮೂರು ಜನ ಸೇರಿಕೊಂಡು ಇಲ್ಲಿಗೆ ಬಂದಿದ್ದೇವೆ ಸ್ವಾಮಿ.
ಹಾ ಹ್ಮ್
ಆದರೆ ಏನು ಮಾಡುವುದು?
ಹಾ
ಅನತಿ ದೂರದಲ್ಲಿ ಒಂದು ಕರ್ಕಶವಾದಂತಹ ಧ್ವನಿಯನ್ನು ಕೇಳಿದಾಗ ನನಗೆ ಯಾಕೋ ಭಯವಾಗುತ್ತಾ ಉಂಟು.
ಹೆದರಿಕೆ
ನನ್ನ
ಅಂಜದಿರು.
ಅಂಜಬೇಡ ಸೀತೆ ಮಿಥಿಲೆ ಪ್ರಸುದಾಜಾತೆ ವಂದಿಸುವೆ ರಾಕ್ಷಸಿಯ ಕುಂಜರಾಗಮನೆ. ಕಣ್ಣ ಮುಚ್ಚಿಕೋ ನೀನು ಕಂಡರಂತುರಿಯವಳ ಹೆಣ್ಣು ಮೂಡಿಯ ಕೊಂದು ಮುನ್ನಾಗೂಡಿಸುವೆ.
ಸೀತಾ, ಕಾಡಿನಲ್ಲಿ ದುಷ್ಟರಕ್ಕಸಿಯ ಆರ್ಭಟ ಕೇಳಿದಾಗ ನಿನಗೆ ಹೆದರಿಕೆ ಆಗುತ್ತಾ ಇದೆ. ತಮ್ಮ ಲಕ್ಷ್ಮಣ ಕಾಡಿನಲ್ಲಿದ್ದಾನೆ. ಹೂವು ಹಣ್ಣುಗಳನ್ನು ತರುವುದಕ್ಕೆ ತರುವುದಕ್ಕಾಗಿ ಹೋದವನು, ಅವನಿಗೇನಾದರೂ ತೊಂದರೆ ಆದೀತು ಎಂದು ನೀನು ಹೆದರುತ್ತಾ ಇದ್ದಿ. ನನ್ನ ಹಾಗೆ ಅವನು ಕೂಡ ಬಲಶಾಲಿ, ತನ್ನ ರಕ್ಷಣೆಯನ್ನು ತಾನು ಮಾಡಿಕೊಳ್ಳುತ್ತಾನೆ. ಒಂದು ವೇಳೆ ನಾನು ಹೋಗುವ ಹೋಗುವಂತಹ ಸಂದರ್ಭದಲ್ಲಿ ಆ ದುಷ್ಟರಕ್ಕಸಿ ನಿನ್ನ ಕಣ್ಣ ಮುಂಭಾಗಕ್ಕೆ ಬಂದಳು ಎಂದಾದರೆ ಕಣ್ಣುಗಳನ್ನು ಮುಚ್ಚಿಕೋ. ಮುಚ್ಚಿದಂತಹ ಕಣ್ಣನ್ನು ತೆರೆಯುವಷ್ಟರಲ್ಲಿ ದುಷ್ಟರಕ್ಕಸಿಯನ್ನು ಮಣ್ಣಿಗೆ ಸೇರಿಸಿ ಬರುತ್ತೆ.
ಶರಣಮಗದಲ್ಲಿ ಮಕ್ಕನಿಗೆ ಕಿರಿಯ ಬೆನರೆ ಪದಗೋರ್ಮನಿಗೆ ಮಂಗನೋ.